ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ದೀರಾ SAVI NENAPU mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡು ಎಪಿಸೋಡ್ ನಂಬರ್ ಇಪ್ಪತ್ತೇಳು. ಈ ಒಂದು ಎಪಿಸೋಡ್ ಬಗ್ಗೆ ಒಂದಿಷ್ಟು ಅನಲೈಸ್ ಮಾಡ್ಕೊಂತ ಹೋಗೋಣ. ಈ ಒಂದು ಎಪಿಸೋಡಲ್ಲಿ ಮತ್ತೆ ಯಾರ್ಯಾರು ಜಗಳ ಮಾಡ್ಕೊಂಡ್ರು, ಯಾರ್ಯಾರ ಜೈಲಿಗೆ ಹೋದರು, ಉತ್ತಮ ಯಾರು, ಕಳಪೆ ಯಾರು, ಹೊಸ ಕ್ಯಾಪ್ಟನ್ ಆಗಿರ್ತಕ್ಕಂಥ ರಘು ಅವರ ತೀರ್ಮಾನ ಹೇಗಿತ್ತು, ಅವರ ಒಂದು ನಡವಳಿಕೆ ಹೇಗಿತ್ತು ಅನ್ನೋದ್ರ ಕುರಿತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇ ಕಡ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಪ್ಪ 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 ಯಪ್ಪ, ಏನು ಹಾವಳಿ ಕೊಡ್ತಾರಪ್ಪ ಇವರು ವಿಲನ್ಸ್ಗಳು, ಲೇಡಿ ವಿಲನ್ಸ್ಗಳು. ಸಾಕು ಸಾಕಾಗೋಯ್ತಪ್ಪ ಯಪ್ಪ ನಮಗಂತೂ ನೋಡಿ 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 ನೋಡಿ. ಆಲ್ಮೋಸ್ಟ್ ಆಗಿ ಎಲ್ಲರೂ ವಿಲನ್ಸ್ಗಳು ಬಾಯ್ಸ್ ಆಗಿರ್ತಾರೆ, ಬಟ್ ಈಗ ಒಂದು ಸೀಸನಲ್ಲಿ ಲೇಡೀಸ್ ಆಗಿದ್ದಾರೆ. ನಮ್ಮ ದುರದೃಷ್ಟಕ್ಕೆ ಹೆವಿ ಕೂಳೆ ಕೊಡ್ತಾರೆ ಗುರು. ಹಿಂಗೂನು ಕೂಳೆ ಕೊಡ್ಬೋದಾ, ಹಿಂಗೂನು ಟಾರ್ಚರ್ ಕೊಡ್ಬೋದಾ? ಈ ಲೆವೆಲ್ಗೆ ರೂಲ್ಸ್ ಬ್ರೇಕ್ ಮಾಡ್ಯಪ್ಪ ಅಂತಂದ್ರೆ ಆ ಬಿಗ್ ಬಾಸ್ ಆ ಮನೇಲಿ ಇರ್ತಾನ ಇದ್ದಾನೋ ಅಥವಾ ಎಲ್ಲರೂ ಓಡೋಗಿದ್ದಾನೋ ನೋಡ್ರಪ್ಪ. ಆ ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಮಾಡಿದ ತಕ್ಷಣ ಶಿಕ್ಷೆ ಕೊಡುವಂತ ಪ್ರಯತ್ನ ಆದ್ರೂ ಮಾಡ್ತಾನೋ ಇಲ್ಲೋ ಅದನ್ನು ಗೊತ್ತಾಗ್ತಾ ಇಲ್ಲ. ಅಥವಾ ಆ ಒಂದು ರೂಲ್ಸ್ ಬ್ರೇಕ್ ಮಾಡಿದ್ದಾರೋ ಅಥವಾ ಇಲ್ಲೋ ಅಂತ ಹುಡ್ಕೊಂತ ಏನಾದ್ರು ಕುಂತ್ಕೊಂಡ್ಬಿಟ್ಟಿದ್ದಾನ, ಅವ್ನು ಕನ್ಫ್ಯೂಷನ್ ಅಲ್ಲಿ ಇದ್ದಾನೋ ಏನೋ ಬಿಗ್ ಬಾಸ್. ಆ ಲೆವೆಲ್ಗೆ ಇವ್ರು ರೂಲ್ಸ್ ಬ್ರೇಕ್ ಮಾಡೋದು, ಹೆವಿ ಕೂಳೆ ಕೊಡೋದು, ಟಾರ್ಚರ್ ಕೊಡೋದು ಮನೆ ಮಂದಿಯವರಿಗೆಲ್ಲರಿಗೂ. ಹಿಂದಿನ ಸೀಸನ್ ಅಲ್ಲಿ ಜಗದೀಶ್ ಕೊಡ್ತಕ್ಕಂಥ ಕೂಳೆಗೆ ಓಡೋಗ್ಬಿಟ್ಟಿದ್ದ ಬಿಗ್ ಬಾಸ್. ಈ ಒಂದು ಸೀಸನ್ ಅಲ್ಲಿ ಇ ಎಂ ಕೊಡ್ತಕ್ಕಂಥ ಟಾರ್ಚರ್ಗೆ ಇದ್ದಾನೋ ಇಲ್ಲೋ ನೋಡ್ರಪ್ಪ ಯಪ್ಪ ಹೋಗ್ಲತ್ತಾಗ. ಒಟ್ಟ ಸದ್ದನೇ ಇಲ್ಲ ಒಟ್ಟು ಬಿಗ್ ಬಾಸ್ದು ಎಪಿಸೋಡ್ ಫುಲ್ ಅವ. ಇ ಎಂ ಮುಂದೆ ಎ ಅನ್ನಂಗಿಲ್ಲ, ಬಿ ಅನ್ನಂಗಿಲ್ಲ, ಸಿ ಅನ್ನಂಗಿಲ್ಲ, ಏನ್ ಗಪ್ ಚುಪ್ ಏನು ಅನ್ನಂಗಿಲ್ಲ, ಗಪ್ ಚುಪ್.
ಅವಾಜ್ ಮಾಡಂಗಿಲ್ಲ ಇಲ್ಲಿ, ನೋ ಅವಾಜ್ ನೋ ಸೌಂಡ್.
ಹಿಂಗಾದ್ರೆ ಹೆಂಗೆ ಎಲ್ಲ ಅಷ್ಟು ಆಯಮ್ಮನೆ ಮಾತಾಡಬೇಕು, ಆಯಮ್ಮನೆ ಆಟ ಆಡಬೇಕು, ಆಯಮ್ಮನೆ ರೂಲ್ಸ್ ಇದು ಮಾಡಬೇಕು. ಅಯ್ಯೋ ದೇವ್ರೆ. ಇವ್ರ ಜೊತೆಗೆ ಸೇರ್ಕೊಂಡು ಇನ್ನೆರಡು ಕೋತಿಗಳು, ಅವೆರಡು ಕಾಕ್ರ ಸುಧೀರು, ಜಾನು, ಈ ಇವರಿಬ್ರು ಸೇರ್ಕೊಂಡು ಸೇರಿ ಕೇಸಿ ಇವ್ರಿಗೆ ಕುಮ್ಮಕ್ಕು ಕೊಡ್ತಾರೆ ಅಶ್ವಿನಿ ಗೌಡ ಅವರಿಗೆ. ಇವ್ರ ಸಪೋರ್ಟಿಂದಾನೇ ಅವರು ಸ್ವಲ್ಪ ಇದು ಇದಾಗ್ತಿದ್ದಾರೆ. ಇವ್ರೇನೋ ಸ್ವಲ್ಪ ಬ್ಯಾಕಪ್ ಆದ್ರಪ್ಪ ಅಂದ್ರೆ ಅವರು ಆಟೋಮೆಟಿಕ್ಲಿ ನಾರ್ಮಲ್ ಆಗಿ ಬಂದ್ಬಿಡ್ತಾರೆ. ಮೇನ್ ಸ್ಟ್ರೆಂತ್ ಇರೋದೇ ಇವರಿಬ್ಬರ ಕಡೆಯಿಂದ. ಇವರಿಬ್ರು ಹಂಗೆ ಮಾಡಿ ಮೇಡಮ್, ಹಿಂಗೆ ಮಾಡಿ ಮೇಡಮ್ ಅಂತ ಚುತ್ತಾರೆ. ಪಾಪ ಆమె ಕೇಳ್ತಾಳ, ಚೆನ್ನಾಗಿದೆ ಚೆನ್ನಾಗಿದೆ ಅಂತಂದ್ಲನ ಹೊಡ್ಲನಾಗ. ಇಲ್ಲದೆ ಇರೋ ಐಡಿಯಾ ಸಮೇತ ಇವರೇ ಕೊಡ್ತಾರೆ ಇವು ಮುದೇವಿಗಳು. ಇನ್ನು ಬಾಯಿ ಸರಿ ಸರಿಯಾಗಿ ಬರ್ತಾವೆ ಪಾಪ, ಏನು ಮಾಡ್ತೀವಿ. ಇನ್ನು ಎಪಿಸೋಡ್ ವಿಚಾರಕ್ಕೆ ಬರೋಣ ಇವಾಗ. ಸೊ ಎಪಿಸೋಡ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಅಭಿ ಅವರು, ಅಶ್ವಿನಿ ಅವರು ತುಂಬಾ ಶ್ರಮಪಟ್ಟು ಅಡುಗೆ ಮಾಡಿದ್ದಾರೆ, ಕ್ಲಾಸ್ ಹಾಕ್ರಪ್ಪ ಅಂತೇಳಿ ಎಲ್ಲರಿಗೂ ಜೊತೆ ಸೇರಿಕೊಂಡು ಅವರಿಗೆ ಉತ್ಸಾಹ ತುಂಬಿಸಿ ಕ್ಲಾಪ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ಒತ್ತಾಯಪೂರ್ವಕವಾಗಿ ಎಲ್ಲರೂ ಕ್ಲಾಪ್ಸ್ ಮಾಡಿದ್ರು ಅಂತ ಹೇಳ್ಬೋದು ಇವರೊಂದು ವಿಚಾರ ಕುರಿತು. ಗಿಲ್ಲಿ ಅವರು ಹೇಳ್ತಾರೆ, ನೀನು ಕಾವ್ಯಾಗ ಹೇಳ್ತೀಯಲ್ಲ, ನೀನು ಗಿಲ್ಲಿ ಬಕೆಟ್ ಇಡ್ತಾ ಇದೆಯಲ್ಲ, ಬಕೆಟ್ ಇಡ್ತಾ ಇದೆಯಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀಯಲ್ಲ, ಹೇಗೆ ಅಂತೇಳಿ. ನೀವಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದೀರಲ್ಲ, ನಿನಗೆ ಬಕೆಟ್ ಅವ್ರು ಹೇಳಿದ್ದಾರೆ, ಅವ್ರಿಗೆ ಬಕೆಟ್ ನೀನು ಹಿಡಿತಾ ಇದೆಯಲ್ಲ, ಅದಕ್ಕೋಸ್ಕರ ಹೇಳಿದೆ ಅಂತ ಹೇಳ್ತಾರೆ ಅಶ್ವಿನಿ ಗೌಡ ಅವರು. ನೀನು ಹಿಡಿದ್ಯಲ್ಲ, ನೀನು ಮನೆಯ ಪರವಾಗಿ ಸ್ಟ್ಯಾಂಡ್ ತಗೊಂತೀಯಲ್ಲ, ಇದು ಬಕೆಟ್ ಅಲ್ವಾ ಇದು? ಮೊನ್ನೆ ರಘು ಅವ್ರ ವಿರುದ್ಧ ಹಂಗೆ ಮಾಡಿದ್ರಿ, ರಿಷಿಕಾ ಗೌಡ ವಿರುದ್ಧ ಸಹಿತ ದಂಗೆ ಇದ್ದಿ, ಇದು ಬಕೆಟ್ ಹಿಡಿಯೋದಲ್ವಾ?
ನಿನ್ನ ಕೆಲಸ ಏನು ಉಸ್ತುವಾರಿ ಮಾಡೋದು, ಕೆಲಸ ಇದ್ನಪ್ಪ ಅಂದ್ರೆ ಆ ಕೆಲಸ ಮಾಡ್ಬೇಕಾಯ್ತು, ನೀನು ಯಾಕೆ ಸ್ಟ್ಯಾಂಡ್ ತಗೊಳಕ್ಕೆ ಹೋಗಿದ್ದಿ, ಇದು ಬಕೆಟ್ ಹಿಡಿಯೋದಲ್ವಾ ಅಂದಾಗ ಅಮ್ಮ ಗಪ್ ಚುಪ್. ಬಿಗ್ ಬಾಸ್ನವರು ಬರ್ತಾರೆ, ಬಂದು ಗೇಮ್ ಕೊಡ್ತಾ ಇದ್ದೀನಪ್ಪ ಕ್ಯಾಪ್ಟನ್ಸಿಗೋಸ್ಕರ ಗೇಮ್ ಮಾಡ್ರಿ, ಒಂದು ಕಟ್ಲೆ ಒಂದು ಕೋಣೆಯೊಳಗೆ ನಿಮ್ಮನ್ನು ನುಗ್ತೀನಿ, ನುಗ್ಗಿ ಅಲ್ಲಿ ನಿಮ್ಮ ಒಂದು ಹೆಸರುಗಳನ್ನು ಅದಲು ಬದಲಾಗಿ ಇಟ್ಟಿರ್ತೀವಿ, ಅವನ್ನ ನೀವು ಕಲೆಕ್ಟ್ ಮಾಡ್ಕೊಂಡು ಕಸಿ ನಿಮ್ಮ ಒಂದು ಬೋರ್ಡ್ ಇರ್ತೈತಿ, ಆ ಒಂದು ಬೋರ್ಡ್ ಒಳಗೆ ನೀವು ಜಾಯಿಂಟ್ ಮಾಡಬೇಕಾಗುತ್ತೆ ನಿಮ್ಮ ಹೆಸರುಗಳನ್ನು ಸರಿಯಾಗಿ. ಕಡಿಮೆ ಅಂತರ ಸಮಯದಲ್ಲಿ ನೀವು ಯಾರು ಜೋಡಣೆ ಮಾಡ್ತೀರಿ ನಿಮ್ಮ ಹೆಸರುಗಳನ್ನು ನೀವು ಗೆದ್ದಂತೆ ಅಂತೇಳಿ ತಿಳಿಸ್ತಾರೆ ಬಿಗ್ ಬಾಸ್ನವರು. ಮೊದಲಿಗೆ ಹೋಗ್ತಕ್ಕಂಥವ್ರು ರಘು ಅವರು ತುಂಬ ತುಂಬಾ ಒಂದು ಇಂಟೆಲಿಜೆಂಟಾಗಿ ತುಂಬಾ ಶ್ರಮಪಟ್ಟು ಆ ಒಂದು ಕೆಲಸವನ್ನು ಮಾಡ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಹೋಗ್ತಕ್ಕಂಥವ್ರು ರಿಷಿಕಾ ಗೌಡ ಅವರು ಹೋಗ್ತಾರೆ. ಇವರು ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿಬಿಟ್ರು. ಫೈನಲಿ ಈ ಒಂದು ಟಾಸ್ಕಲ್ಲಿ ರಘು ಅವರು ಕಡಿಮೆ ಸಮಯ ಅಂತರದಿಂದ ಈ ಒಂದು ಟಾಸ್ಕ್ನ ಗೆಲ್ತಾರೆ. ಮೊಟ್ಟ ಮೊದಲ ಕ್ಯಾಪ್ಟನ್ಸಿ ಆಗಿ ಈ ಮನೆಗೆ ಆಯ್ಕೆ ಆಗುತ್ತಾರೆ. ರಘು ಅವರು ಕ್ಯಾಪ್ಟನ್ ಆಗಿದ್ದು ನೋಡಿ ತಡ್ಕೊಳಕ್ಕಾಗದೆ ಇವರು ನಮ್ಮ ಬಿಗ್ ಬಾಸ್ ಮನೆಯ ಖಳನಾಯಕರು ಯಾರ್ಯಾರಿದ್ದಾರೆ ಇವ್ರಿಗೆ ಉರಿ ಉರಿ ತಡ್ಕೊಳಕ್ಕಾಗ್ತಾ ಇಲ್ಲ. ಇಬ್ಬರಲ್ಲಿ ಯಾರಾಗಿದ್ರು ಅವ್ರಿಗೆ ತಡ್ಕೊಳಕ್ಕಾಗ್ತಾ ಇದ್ದಿಲ್ಲ ಬಿಡಿ, ಬೇರೆ ವಿಚಾರ. ಮನೆ ಕೆಲಸ ಮಾಡೋದಕ್ಕೋಸ್ಕರ ಕ್ಯಾಪ್ಟನ್ ಆದಂಥವ್ರು ಸ್ವಲ್ಪ ಮೀಟಿಂಗ್ ಮಾಡಿ ನೀವು ಹಿಂದಿಂದ ಕೆಲಸ ಮಾಡಬೇಕು ಅಂತೇಳಿ ಹೇಳ್ತಾರೆ. ರಕ್ಷಿತಾನ ಕುಕಿಂಗ್ ಡಿಪಾರ್ಟ್ಮೆಂಟಿಗೆ ಹಾಕ್ತಾರೆ. ಇದು ಬೇರೆಯವ್ರ ಮಾತು ಕೇಳಿ ಒಂದು ಡಿಸಿಷನ್ ತಗೊಂಡ್ರಿ ಅಂತೇಳಿ ಅಶ್ವಿನಿ ಅವರ ಗ್ರೂಪ್ ಗುಂಪು ಏನಿದೆ ಆ ಒಂದು ತಂಡದಲ್ಲಿ ಮಾತಾಡ್ತಿರ್ತಾರೆ. ಬಟ್ ಈ ಒಂದು ಗ್ರೂಪ್ ಈ ಒಂದು ಡಿಸಿಷನ್ ತಗೊಂಡಿದ್ದು ವೈಯಕ್ತಿಕವಾಗಿ ತಮ್ಮದೇ ಆಗಿರ್ತಕ್ಕಂಥ ಓನ್ ಡಿಸಿಷನ್ ತಗೊಂಡ್ರು ಅಂತಲೇ ಹೇಳ್ಬೋದು. ಆ ಒಂದು ಗ್ರೂಪಲ್ಲಿ ಚೈಲ್ಡ್ ಚಪಾತಿ ಆಗಿರ್ತಕ್ಕಂಥವ್ರು ಯಾರು, ಈ ರಾಶಿಕಾ ಗೌಡ ಅವರು, ಅವ್ರೊಟ್ಟಿಗೆ ಸೇರ್ಕೊಂಡು ಇದು ಒಂದು ಆಡ್ತೈತೆ ಹಂಗೆ ಚೈಲ್ಡ್ ಚೈಲ್ಡ್ ಆಗಿ. ಸೊ ಇದಾದ ನಂತರ ಅಶ್ವಿನಿ ಗೌಡ ಅವ್ರ ಜೊತೆ ಮಾತಾಡ್ತಿರ್ತಾರೆ ಧ್ರುವ ಅಂತವರು. ಆ ಒಂದು ಪದ ಹೇಳಿದ್ರಲ್ಲ, ಸಡೆ ಅನ್ನೋ ಒಂದು ಪದ, ಇದು ಅಷ್ಟಾಗಿ ಸಮಂಜಸವಾಗಿರ್ತಕ್ಕಂಥ ಪದ ಅಲ್ಲ, ಬ್ಯಾಡ್ ವರ್ಡ್ ಆಗಿರ್ತೈತಿ. ಅಶ್ವಿನಿ ಗೌಡ ಅವ್ರ ಜೊತೆ ಬಹುಶಃ ಸುಧೀರ್ ಅವ್ರ ಹತ್ರ ಜೊತೆ ಸಾರಿ ಕೇಳುವ ಒಂದು ವಿಚಾರ ಕುರಿತು ಮಾತಾಡಿರ್ಬೋದು. ಸೊ ಈ ಒಂದು ವಿಚಾರನ ಗುಪ್ತವಾಗಿ ತಿಳಿಸಿರಬಹುದು ಕಾಕ್ರೋಚ್ ಸುಧೀರ್ ಅವರಿಗೆ ಅಶ್ವಿನಿ ಗೌಡ ಅವರು. ಹಾಗಾಗಿ ಅವ್ರು ಬಂದು ನಾಟಕೀಯಮಯವಾಗಿ ಸುಮ್ಮನೆ ಒಲ್ಲದ ಮನಸ್ಸಿನಿಂದ ಅವ್ರ ಹತ್ರ ಸಾರಿ ಕೇಳಿದ್ರು ಅಂತ ಹೇಳ್ಬೋದು. ಅಕ್ಸೆಪ್ಟ್ ಮಾಡುವ ಮಾಡುವಂಥ ಅಂತ ಸ್ವಾರಿ ಅಂತೂ ಅವ್ರು ಕೇಳಲೇ ಇಲ್ಲ. ಆದರೂ ಸಮರ್ಥನೆ ಮಾಡ್ಕೊಳ್ಳೋದು ಬಿಡ್ತಾ ಇಲ್ಲ ಅವರು. ಈ ಒಂದು ಪದ ಏನಿದೆ ಇದು ಒಳ್ಳೆಯ ಪದ, ಸಣ್ಣ ಹುಡುಗಿ ಅನ್ನೋ ಪ ಅನ್ನೋ ರೀತಿಯೇ ಸಮರ್ಥನೆ ಮಾಡ್ಕೊಂಡ್ರು. ಸೊ ಇದು ನನ್ನ ಪ್ರಕಾರ ತುಂಬಾನೇ ಬ್ಯಾಡ್ ವರ್ಡು. ಸಪೋಸ್ ಈ ಒಂದು ಹೆಣ್ಣು ಹುಡುಗಿಗೆ ಅಲ್ದೇನೆ ಬೇರೆ ಯಾರಾದರೂ ಗಂಡು ಹುಡುಗ ಹೇಳಿದ್ನಪ್ಪ ಅಂತಂದರೆ ಅದು ಕಥೆನೇ ಬೇರೆ ಆಗಿರೋದು, ಸಿಚುವೇಶನ್ ಹೆಂಗೆಂಗೋ ಕ್ರಿಯೇಟ್ ಆಗಿರೋದು, ತುಂಬಾ ಬ್ಯಾಡಾಗಿ ಕೈ ಕೈ ಮಿಲಾಸೋವರೆಗೂ ಈ ಒಂದು ಜಗಳ ಅಂತ ಅಂತವರೆಗೂ ಹೋಗಿರೋದು. ಬಟ್ ಈ ಒಂದು ಪದ ಅಷ್ಟಾಗಿ ಹೆಣ್ಮಕ್ಳಿಗೆ ಅನ್ವಯಿಸೋದಿಲ್ಲ, ಆದರೂ ಕೆಟ್ಟ ಪದ. ಸೊ ನನ್ನ ಪ್ರಕಾರ ಹೇಳೋದಾದರೆ ಕಾಮಾಗಿರೋದು ರಕ್ಷಿತ್ ಅವರ ಒಂದು ದೊಡ್ಡ ಗುಣ ಅಂತಲೇ ಹೇಳ್ಬೋದು. ಈ ಒಂದು ವಿಚಾರ ಕುರಿತು ಸುದೀಪ್ ಸರ್ ಅವರ ಒಂದು ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ಹಿಂದಿನ ಸೀಸನ್ನಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಸೀಸನ್ ಸನ್ನಿವೇಶ ಆಗಿತ್ತು. ಗೋಲ್ಡ್ ಸುರೇಶ್ ಅವರಿಗೆ ಇವರು ತಿಳಿಸಿದ್ರು, ರಜತ್ ಅವರು ಹೇಳಿದ್ರು, ಸರಿಯಾಗಿ ಕ್ಲಾಸ್ ತಗೊಂಡಿದ್ರು. ಈ ಸತಿ ಹೆಂಗೆ ಈ ಒಂದು ಕ್ಲಾಸ್ ಇರುತ್ತೆ ಅನ್ನೋದನ್ನ ವೇಟ್ ಮಾಡಿ ನೋಡಬೇಕಾಗಿದೆ. ಸೊ ಇದಾದ ನಂತರ ಇವ್ರನ್ನ ಗುಪ್ತವಾಗಿ ಒಂದು ರೂಮಿಗೆ ಕರೆದು ರಕ್ಷಿತ್ ಅವರು ಬೇಡಿಕೆ ಇಡ್ತಾ ಇದ್ದಾರೆ, ಸೂರಜ್ ಅವರು ಬೇಕು ಒಂದು ಡಿಪಾರ್ಟ್ಮೆಂಟಿಗೆ, ಅಡುಗೆ ಡಿಪಾರ್ಟ್ಮೆಂಟಿಗೆ. ಅಲ್ಲಿ ಅವರಿಗೆ ಮ್ಯಾನಿಪುಲೇಟ್ ಆಗಿಬಿಡ್ತಾರೆ ಅಶ್ವಿನಿ ಪ್ರಕಾರ ಅಶ್ವಿನಿ ಅವರು ಇರೋದ್ರಿಂದ. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ನನಗೆ ಇಲ್ಲಿ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಇದ್ನಪ್ಪ ಅಂತಂದರೆ ಅಡುಗೆ ಫಾಸ್ಟಾಗಿ ಆಗುತ್ತೆ, ಬೇಗ ಆಗುತ್ತೆ ಅಂತೇಳಿ ತಿಳಿಸ್ತಾರೆ. ಬೇಕಿದ್ರೆ ನೀವು ರಾಶಿಕನ ನೀವು ಆ ಕಡೆ ಟ್ರಾನ್ಸ್ಫರ್ ಮಾಡ್ಬೋದು ಅಂತೇಳಿ ಒಂದು ಒಳ್ಳೆ ಸಲಹೆ ಕೊಡ್ತಾರೆ ಅಂತ ಹೇಳ್ಬೋದು. ಈ ಒಂದು ಐಡಿಯಾನ ಕೇಳಿ ರಘು ಅವರಂತೂ ಸ್ಟನ್ ಆಗಿ ಹೋಗ್ಬಿಟ್ರು. ಉತ್ತಮ ಮತ್ತು ಕಳಪೆ ಒಂದು ವಿಚಾರಕ್ಕೆ ಬರುತ್ತೆ. ಎಲ್ಲರೂ ಸೇರಿಕೊಂಡು ಉತ್ತಮನ ಧ್ರುವಂತವ್ರಿಗೆ ಕೊಡ್ತಾರೆ, ಕಳಪೆ ಅಶ್ವಿನಿ ಅವರನ್ನ ಚೂಸ್ ಮಾಡ್ತಾರೆ, ಇವ್ರ ವರ್ತನೆ ಸರಿ ಇಲ್ಲ ಹಾಗೆ ಹೀಗೆ ಅಂತೇಳಿ. ಸೊ ಇದರ ನಡುವೆ ಧ್ರುವಂತವರು ಗೊಳೋ ಅಂತ ಅಳ್ತಾ ಇದ್ದಾರೆ. ಇವ್ರು ಯಾಕೆ ಅಳ್ತಾ ಇದ್ರು ಅಂತಂದ್ರೆ ಮಲ್ಲಮ್ಮನವರು ಸೂರಜ್ ಅವ್ರನ್ನ ಚೂಸ್ ಮಾಡಿದ್ರಂತೆ. ಸೊ ಹಾಗಾಗಿ ಇವ್ರ ಹತ್ರ ನಾನು ಅವ್ರ ಜೊತೆ ಇದ್ದೆ, ಆದ್ರೂ ನನ್ನ ಹೆಸರು ತಗೊಳ್ಳಿಲ್ಲ ಅವರು ಅಂತೇಳಿ. ಅಲ್ಲ, ಮಲ್ಲಮ್ಮನವರು ಧ್ರುವಂತವ್ರ ಹೆಸರೆಲ್ಲ ತಗೊಂಡಿದ್ದು, ಸೂರಜ್ ಅವ್ರ ಹೆಸರು ಕೊಟ್ಟು ತಗೊಂಡಿಲ್ಲ ಅವರು. ಇವ್ರು ಕನ್ಫ್ಯೂಷನ್ ಮಾಡ್ಕೊಂಡ್ರೆ ಅಥವಾ ನಾವು ಕನ್ಫ್ಯೂಷನ್ ಆದ್ವಾ ಒಂದು ಗೊತ್ತಾಗ್ತಾ ಇಲ್ಲ ಇಲ್ಲಿ. ನನ್ನ ಪ್ರಕಾರ ಮೊದಲೇ ಪ್ಲ್ಯಾನ್ ಆಗಿತ್ತು ಅಂತ ಅನ್ಸುತ್ತೆ, ಸೂರಜ್ ಕೊಡಬೇಕು ನಾನು ಅಂತೇಳಿ. ಯಾಕಂದಪ್ಪ ಅಂತಂದರೆ ಅವರು ಸೇವ್ ಮಾಡಿದ್ರು ಮಲ್ಲಮ್ಮನ್ನ, ಸೊ ಅದಕ್ಕೋಸ್ಕರ ಸೂರಜ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರು ಅಂತ ಕಾಣಿಸುತ್ತೆ. ಸೊ ಹಂಗ ಹಿಂಗೋ ಡಿಸಿಷನ್ ಚೇಂಜ್ ಮಾಡ್ಕೊಂಡು ಮತ್ತೆ ಒಳ್ಳೆ ಧ್ರುವಂತವ್ರಿಗೆ ಕೊಟ್ಟರು ಅವರು. ಸೊ ಈ ಒಂದು ವಿಚಾರ ಧ್ರುವಂತವ್ರಿಗೆ ಗೊತ್ತಾಗಿ ತುಂಬ ಬೇಜಾರು ಮಾಡ್ಕೊಳ್ತಾರೆ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್?
hmm.
ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
ಅಶ್ವಿನಿದೇ ಕಾರುಬಾರು, ಆನೆ ನಡೆದಿದ್ದೇ ದಾರಿ ಅಂತಾರಲ್ಲ ಹಂಗೆ ರೂಲ್ಸ್ ಬ್ರೇಕ್ ಮೇಲೆ ಬ್ರೇಕು, ಜೈಲಿಂದ ಹೊರಗಡೆ ಬರೋದೇನು, ಹಣ್ಣು ತಿನ್ನೋದೇ, ಸಿಕ್ಕಾಪಟ್ಟೆ ಕೋಳಿ ಕೊಟ್ಟಿದ್ದಾರೆ. ವಿಚಾರವಾಗಿ ಯಾವ ರೀತಿ ಮನೆಯವರೆಲ್ಲ ಸದಸ್ಯರೆಲ್ಲರೂ ಸೇರಿಕೊಂಡು ಶಿಕ್ಷೆ ಅನುಭವಿಸ್ತಾರೋ ಅಥವಾ ಈ ಇವ್ರಿಗೆ ಮಾತ್ರ ಶಿಕ್ಷೆ ಸಿಗುತ್ತೋ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಸೊ ಗೈಸ್, ಇದಾಯ್ತು ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.